Hello my viewers, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಗೆಲ್ಲ ಇದು ಹೊಸ ವರ್ಷದ ಹಬ್ಬ ಅಂತಾನೆ ಹೇಳ್ಬೋದು. ಹಾಗೆ ಎಲ್ಲರೂ ಜೋರು ಹಬ್ಬ ಮಾಡ್ತಾ ಇದ್ದೀರಾ ಅಂತ ಗೊತ್ತು. ಮನೆ ಕ್ಲೀನಿಂಗು ಪ್ಲಾನಿಂಗು ಎಲ್ಲ ಜೋರು ಇರುತ್ತೆ. ನಮ್ಮ ಮನೇಲೂ ಹಾಗೆ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಂತ ಇವತ್ತಿನ ನನ್ನ ಲಾಗ್ ಹೇಗಿದೆ, ಏನಿದೆ, ಸ್ಪೆಷಲ್ ಏನಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಹೆಣ್ಮಕ್ಳಿಗೆ ಒಡವೆ ಅಂದ್ರೆ ತುಂಬಾನೇ ಪ್ರೀತಿ ಅಲ್ವಾ? ಹಾಗೆ ನಾನು ಸ್ವಲ್ಪ ಕಲೆಕ್ಷನ್ಸ್ ಅಂತ ಇಟ್ಟಿದ್ದೀನಿ. ಈ ವಿಡಿಯೋನ ಮತ್ತೊಂದು ವ್ಲಾಗಲ್ಲಿ ನೀವು ನೋಡ್ತೀರಾ. ಹಾಗೆ ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಮಾವಿನ ಹಣ್ಣು, ಓಟ್ಸ್ ಮತ್ತೆ ಮೊಟ್ಟೆ, ಹಾಗೆ ನಟ್ಸ್. ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್. ಮಾವಿನ ಹಣ್ಣು ಸೀಸನ್ ಸ್ಟಾರ್ಟ್ ಆಗಿದೆ, ಬಟ್ ಇನ್ನೂ ಮಾವಿನ ಹಣ್ಣು ಬರ್ತಾ ಇಲ್ಲ. ಬಟ್ ಆಲ್ರೆಡಿ ನಮ್ಮನೆ ಬಂದ್ಬಿಟ್ಟಿದೆ. ಟೇಸ್ಟಿಯಾಗಿ ಮಾತ್ರ ಇತ್ತು. ನನ್ನ ಮಗಳಿಗೆ ತುಂಬಾನೇ ಇಷ್ಟ.
ಹೆಂಗ್ ತಿಂತಾ ಇದ್ದಾಳೆ ನೋಡಿ, ವಾಟೆ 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 ಅನ್ಕೊಂಡು. ಚೆನ್ನಾಗಿದ್ಯಾ ಬುಜ್ಜು?
ಬಟ್ ಒಂಚೂರು ಹುಳಿ.
ಮ್ಯಾಂಗೋ ಹುಳಿ ಇರಲ್ವ ಮತ್ತೆ?
ಚೆನ್ನಾಗಿದೆ. ಆಮ್ಲೆಟ್ ತಿಂದಾಯ್ತು.
ನಿಂಗೆ ಬೈಕ್ ಪುರ್ಸೊತ್ತಿಲ್ವಾ? ವಟ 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 ಅಂತೀಯ. ಥೋ, ಸಂಕ್ರಾಂತಿ ಅಲ್ಲ, ಯುಗಾದಿ.
ಯುಗಾದಿ ಯುಗಾದಿ.
ಇಲ್ಲಿ ನನ್ನ ಮಗಳು ಈಗ ಇವಳು ಬುಜ್ಜು 8 ವರ್ಷ ಈಗ ಅವಳಿಗೆ. ಅವಳಿಗೂ ನನ್ನ ಕೆಲಸ ಅವಳ ಕೈಲಿ ಏನಾಗುತ್ತೋ ಅದು ಮಾಡಿಸ್ತೀನಿ. ಆಮೇಲೆ ಇವಳು ಬಂದು 11 ಇಯರ್ಸು, ನಮ್ಮ ನೃತ್ಯ ದೊಡ್ಡೋಳು. ಅವಳಿಗೆ ನಾನು ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು ಎಲ್ಲನೂ ಆಲ್ಮೋಸ್ಟ್ ಕೊಡ್ತೀನಿ. ಚಿಕ್ಕವಳಿಗೆ ಬೆಡ್ ಕ್ಲೀನ್ ಮಾಡೋದು, ಮತ್ತೆ ಕಸ ಗುಡಿಸೋದು, ಮತ್ತೆ ನೆಲ ಒರೆಸೋದು, ಅವಳ ಕೆಲಸ ಅವಳು ಮಾಡ್ಕೊಳ್ಳೋದು. ಆಲ್ಮೋಸ್ಟ್ ಮನೇಲಿ ಏನು ಕೆಲಸ ಇರುತ್ತೆ ಅಷ್ಟು ಮಾಡಿಸ್ತಾನೆ ಇರ್ತೀನಿ. ಯಾಕೆಂದರೆ ಮಕ್ಳಿಗೆ ಇವಾಗ ನಾವು ಕೆಲಸ ಮಾಡಿಸೋದ್ರಿಂದ ನೆಕ್ಸ್ಟು ಅವರು ಇಂಡಿಪೆಂಡೆಂಟ್ ಆಗಿ ಅವ್ರ ಕೆಲಸ ಅವರೇ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಮುಂದಕ್ಕೆ. ಇವ್ರ ಎಜುಕೇಷನ್ ಅಂದರೆ ಒಂದು 10thವರೆಗೂ ನಮಗೆ ಎಜುಕೇಷನ್ ಅಷ್ಟು ಅನ್ಸಲ್ಲ. ಆಮೇಲೆ 10th ಆದಮೇಲೆ ತುಂಬಾ ನಾವು ಎಜುಕೇಷನಿಗೆ ಟೈಮ್ ಕೊಡಬೇಕಾಗುತ್ತೆ. ಅದರಿಂದ ಈಗಲೇ ಕಲಿಸ್ಬಿಟ್ರೆ ನಾವು ಮುಂದಕ್ಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಅದರಿಂದ ನಾನು ನೋಡಿ ಈಗ ಇವಳು ಸ್ಟವ್ ಕೂಡ ಕ್ಲೀನ್ ಮಾಡ್ತಾ ಇದ್ದಾಳೆ. ಎಲ್ಲ ಥರ ಕೆಲಸನೂ ಮಾಡಿಸ್ತಾಳೆ.
ಇದು ನಮ್ಮ ಸ್ಟವ್ ಪಳ್ಳ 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 ಅಂತ ಹೊಡೆಯುತ್ತೆ.
ಇವಳು ಟಿಫನ್ ಕೂಡ ರೆಡಿ ಮಾಡ್ತಾಳೆ. ಅವಳಿಗೆ ಗೊತ್ತಿರೋದು ಗೊತ್ತಿಲ್ಲದನ್ನ ಹೇಳ್ಕೊಡ್ತೀನಿ.
ಒಂಚೂರು ಸೋಪ್ ಹಾಕೊಳ್ಳಿ ಮೇಡಮ್.
ಇಷ್ಟು ಇಬ್ರು ಮೂವರು ಡಿವೈಡ್ ಮಾಡಿಕೊಂಡು ಕೆಲಸ ಸ್ಟಾರ್ಟ್ ಮಾಡಿಕೊಂಡು ನಾವು ಹಬ್ಬದ preparation ರೆಡಿ ಮಾಡ್ಕೋತಾ ಇದ್ದೀವಿ. ಹಾಗೆ ನನ್ನ ಹತ್ರ ತುಂಬಾ ಬಳೆಗಳಿದ್ದು ತುಂಬಾ ವರ್ಷದಿಂದ ಇಟ್ಕೊಂಡಿದ್ದೆ. ಆ ಬಳೆಗಳನ್ನ ಸ್ವಲ್ಪ ಯೂಸ್ ಮಾಡದೇ ಇರೋವೆಲ್ಲ ಎಸೆಯೋಣ ಅಂದ್ಬಿಟ್ಟು ನಾನು ಎಲ್ಲ ಬಾಕ್ಸ್ ನೋಡ್ತಾ ಇದ್ದೆ. ಹೆಂಗೂ ಡ್ರೆಸ್ಸಿಂಗ್ ಟೇಬಲ್ ರೆಡಿ ಮಾಡ್ತಾ ಇದ್ಲಲ್ಲ ನಮ್ಮ ಬುಜ್ಜು, ಅದರಿಂದ ಒಂದ್ಸಲ ತೆಗೆದ್ಬಿಡೋಣ ಎಲ್ಲ ಓಲ್ಡ್ ಆಗಿರೋದು, ಮತ್ತೆ ಮಕ್ಕಳು ಬಳೆಗಳು ಇದ್ದ ಚಿಕ್ಕ ಮಕ್ಳವು, ಮತ್ತೆ ಹಾಗೆ ಜ್ಯುವೆಲ್ರಿ ಬಾಕ್ಸ್ ಎಲ್ಲ ನಾನು ಚೆಕ್ ಮಾಡ್ತಾ ಇದ್ದೆ, ಯಾವ್ದು ಓಲ್ಡ್ ಆಗಿರೋದು ಅದೆಲ್ಲ ಒಂದ್ಸಲ ಚೆಕ್ ಮಾಡ್ಬಿಟ್ಟು ಎಸ್ದು ಬಿಡೋಣ ಇಲ್ಲ ಯಾರಿಗಾದ್ರೂ ಕೊಡೋಣ ಅಂತ ಪ್ಲಾನ್ ಮಾಡಿ ಮಾಡ್ತಾ ಇದ್ದೆ.
ಕೊನೆಗೂ ಅಮ್ಮ ಸುಸ್ತಾಗ್ಬಿಟ್ರು ಎಲ್ಲ ವೀಡಿಯೋ ಮಾಡಿ.
ಅವತ್ತಿನ ದಿನ ಎಲ್ಲ ಬರೀ ಅದೇ ಆಗೋಯ್ತು, ತುಂಬಾನೇ ಸುಸ್ತಾಗೋಯ್ತು.
ತುಂಬಾ ಅದೇ ಒಂದ್ 2 ವರ್ಷದಿಂದ ಈ ಜ್ಯುವೆಲ್ರಿ ಬಾಕ್ಸ್ ತೆಗ್ದಿರ್ಲಿಲ್ಲ.
ನಮ್ ಹೃದಯ ಹಾಗೆ ಲಾಗ್ ಕೂಡ ಮಾಡ್ತಾ ಇದ್ಲು. ನೀವು ಅವಳ ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೆ ಇದು ಬಂದು ನಂದು ಹೇರ್ ವಿಗ್, ಅದೇನು ಮರ್ತೇ ಹೋಗಿದೆ ಅದು ಹೇರ್ ಆಕ್ಸೆಸರೀಸ್ ಅಲ್ಲಿ.
ಇದೆಲ್ಲ ನಿಮಗೆ ನನ್ನ ಜ್ಯುವೆಲ್ರಿ ಕಲೆಕ್ಷನ್ಸ್ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ, ನೋಡಬೇಕು ಅಂದರೆ.
ಬೆಳಕಿಗೆ ಸೋತೆ ಬೆಳತಿಂಗಳೇ ಬೆಳವಣಿಗೆ ಹೀಗೆ ತಾನೇ.
ಬೆಳವಣಿಗೆ ಖಾಲಿ ಆಮೇಲೆ ಇಡ್ಬೇಕಂತ ತೋರಿಸಿ ಅಂತ ಅದಕ್ಕೆ ಎಲ್ಲ ಹಿಂಗೆ ಜೋಶ್ ಜೋಶ್ ಇರ್ತಾ ಇದ್ದೀನಿ.
ಏನು ನಾಯಿ ಇದ್ದಾಗ ಏನ್ ಮಾಡ್ಲಿ? ಬೋ ಬೋ ಅನ್ನು. ಯಾವ್ದೋ ನಂತರನೇ ನಾಯಿ ಮರಿ ಅಂದ್ಬಿಟ್ಟು ಸೈಡ್ಗೆ ಹೋಗುತ್ತೆ. ಇಲ್ಲೇ ತುಳ್ದಾಡಿ, ಇಲ್ಲೇ ತುಳ್ದಾಡಿ. ಬೋರ್ ಆಯ್ತಾ? ಸ್ಟಂಟ್ ಮಾಡು. ಬಿದ್ ಮತ್ ಬೋರ್ ಆಯ್ತು ಅಂದ್ರೆ ಏನ್ ಮಾಡ್ಲಿ? ಲೆಮನ್ ತಗೊಂಬನ್ನಿ ಬನ್ನಿ, ಪಕ್ಕದಲ್ಲೇ ಐತಲ್ಲ ಬಾ. ನೀನ್ ಇಲ್ಲಿಂದ ಏನು ಎಸ್ಯಕ್ಕಾಗುತ್ತಾ? ಅವಳು ಅಂಗಡಿಗೆ ಹೋಗ್ತಾವಳು ನೋಡು. ಜ್ಯೂಸ್ ಮಾಡೋಣ ಅಂದ್ಬಿಟ್ಟು ನಿಂಬೆಹಣ್ಣು ತರ ಕೇಳಿದೆ, ಅದಕ್ಕೆ ನನ್ನ ಹತ್ರ ಚೇಂಜ್ ಇರಲಿಲ್ಲ. ನಮ್ಮ ಬುಜ್ಜು ಪರ್ಸಿಂದ ಚೇಂಜ್ ತಗೋತಾ ಇದ್ದಾಳೆ.
ನನಗೆ ಬೇರೆ
ಬೇರೆ ವರ್ಕ್ ಕೊಡು.
ಅವಳಿಗೆ ನಿಂಬೆಹಣ್ಣು ತರ ಕೇಳಿದ್ಲು, ಆದ್ರೆ ನಾನೆಂತೂ ಅವಳ ಜೊತೆ
ಸ್ಟಡೀಸ್ ಇಂಪಾರ್ಟೆಂಟೇ, ಬಟ್ ಅದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಆಚೆ ವ್ಯವಹಾರದಲ್ಲಿ ಯಾವ ರೀತಿ ಇರ್ತಾರೆ ಮಕ್ಕಳು ಅನ್ನೋದೇ ಅವರ ಫ್ಯೂಚರ್ ಆಗಿರುತ್ತೆ.
ಬೇಡ ಬಿಡು, ನೀನು ಹೋಗು ಒಂದೂವರೆ ಈಗ. ಸೈಕಲಲ್ಲಿ ಸುಮ್ಮನೆ ಒಂದು ರೌಂಡ್ ಹಾಕೊಂಡ್ ಹೋಗು.
ಈಗ್ಲಿಂದಾನೇ ನಾವು ಆಚೆ ಅಂಗಡಿಗೆಲ್ಲ ಕಳ್ಸೋದ್ರಿಂದ ಅವರಿಗೆ ಚೇಂಜ್ ಎಷ್ಟು ಇಸ್ಕೋಬೇಕು, ಮತ್ತೆ ಅಲ್ಲಿ ವ್ಯವಹಾರಗಳು ಯಾವ ಥರ ಮಾಡಬೇಕು ಅಂತ ಅವ್ರಿಗೊಂದು ಇಂಡಿಪೆಂಡೆಂಟಾಗಿ ಬಿಡೋದ್ರಿಂದ ಅವ್ರಿಗೊಂದು ನಾಲೆಜ್ ಸಿಗುತ್ತೆ ಅಂತ ನನ್ನ ಅನಿಸಿಕೆ.
ತಗೋ ಲೆಮನ್ 2 ರುಪಿ. 2 ರುಪಿಂದೇನೆ ಎರಡು ನಿಂಬೆಹಣ್ಣು.
ಅದರಿಂದ ನನ್ನ ಮಕ್ಕಳನ್ನ ಪ್ರತಿದಿನ
ಕೆಳಗೆ ಇಟ್ಕೊಂಡು
ಹ್ಞೂ, ಇಟ್ಕೊಂಡು ಹೋಗು.
ಅಂಗಡಿ ಏನೇ ತರಬೇಕು ಅಂದ್ರೆ ಅವ್ರನ್ನ ಕಳಿಸ್ತಾ ಇರ್ತೀನಿ.
ಬೇರೆ ಏನೂ ಇಲ್ಲಮ್ಮ ಸದ್ಯಕ್ಕೆ.
ಇನ್ನು ದೊಡ್ಡ ದೊಡ್ಡ ಐಟಮ್ ತರಬೇಕು ಅಂದ್ರೆ ಅವ್ರನ್ನ ಜೊತೆಲೇ ಕರ್ಕೊಂಡೋಗಿ ತೋರಿಸ್ತೀನಿ. ಮನೆ ದಿನಸಿ ಐಟಮ್ ಕೂಡ ಅಷ್ಟೇನೆ, ಪ್ರತಿಯೊಂದಕ್ಕೂ ನಂಗೆ ಕರ್ಕೊಂಡೋಗಿ ಇದೇನು ಅದೇನು ಅದೆಷ್ಟು ಎಷ್ಟು ಕೊಡ್ಬೇಕು, ಮತ್ತೆ ಅಲ್ಲಿ ಬಾರ್ಗಿನ್ ಕೂಡ ಮಾಡಿಸ್ತೀನಿ ಅವ್ರ ಕೈಲಿ. ಅದೆಲ್ಲ ಮಾಡಿಸೋದ್ರಿಂದ ಅವ್ರಿಗೊಂದು ಫ್ಯೂಚರ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ನೀವೆಲ್ಲ ನಿಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸ್ತಾ ಇದ್ದೀರಾ, ಯಾವ ರೀತಿ ಹೇಳ್ಕೊಟ್ಟು ಇದು ಮಾಡ್ತಾ ಇದ್ದೀರಾ, ನನಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇದು ಫಸ್ಟ್ನೇ ಚಪಾತಿ ಹೃದಯ ಮಾಡಿರೋದು. ಹೃದಯ ಮಾಡಿರ್ತಾ ಇದ್ದಾಳೆ ಚಪಾತಿ.
ಅದರಿಂದ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹಾಗೆ ಇವತ್ತು ಅವಳ ಕೈಲಿ ಚಪಾತಿ ಮಾಡಿಸ್ತಾ ಇದ್ದೀನಿ.
ಏನಿದ್ ಮೇಕಪ್ಪು?
ಆಲ್ರೆಡಿ ಅವಳು ಚಪಾತಿನೂ ಮಾಡ್ತಾವಳೆ ಅಂತ ಗೊತ್ತಾಯಿತು. ಚಪಾತಿ ಮಾಡಿ ನಾನು ಬದನೆಕಾಯಿ ಕೈಗೊಜ್ಜು ಮಾಡಿದ್ದೆ. ಇದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ರೆಸಿಪಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇವತ್ತಿಗೆ ನನ್ನ ವಿಡಿಯೋ ಮತ್ತೆ ಹಬ್ಬದ preparation ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ನಾಳಿನ preparation ಎಲ್ಲರೂ ಚೆನ್ನಾಗಿ ಮಾಡ್ಕೊಳ್ಳಿ. ಬೇವು ಬೆಲ್ಲ ತಿಂದು ಸಿಹಿ ಕಹಿ ಎಲ್ಲ ಹಂಚ್ಕೊಂಡು ಎಲ್ಲರ ಹತ್ರನೂ ಚೆನ್ನಾಗಿರೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ಇವತ್ತಿನ ನನ್ನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನೋಡಿ ನಿಮ್ಮೆಲ್ರಿಗೂ thank you so much.